ಜೈ ಶ್ರೀರಾಮ್. ಶ್ರೀ ಪೂಜ್ಯ ನಿಜ ಗುಣಾನಂದ ಸ್ವಾಮೀಜಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಪೂಜ್ಯ ಗುರೂಜಿಯವರು ಮಹಮ್ಮದ್ ಪೈಗಂಬರರ ಬಗ್ಗೆ ತಿಳ್ಕೊಂಡಿದ್ದಾರೆ, ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಯೇಸು ಸ್ವಾಮಿಯ ಬಗ್ಗೆ ತಿಳ್ಕೊಂಡಿದ್ದಾರೆ, ಬುದ್ಧನ ಬಗ್ಗೆ ತಿಳ್ಕೊಂಡಿದ್ದಾರೆ, ಹಾಗೆಯೇ ಜೈನ ಮುನಿಗಳ ಬಗ್ಗೆ ತಿಳ್ಕೊಂಡಿದ್ದಾರೆ. ಆದ ಕಾರಣ ನಿಮಗೆ ಅನಂತ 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 ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಶ್ರೀ ಶ್ರೀ ಚಂದ್ರಕಾಂತ ಯೋಗ ಗುರೂಜಿ, ಜಪ್ಪು ಕುಡುಪಾಡಿ ದೋಟ. ನನ್ನ ಫೋನ್ ನಂಬರ್ ಕೂಡ ಒಂದು ಬರೆದುಕೊಳ್ಳಿ: 9880254627. ಮೂಕಾಂಬಿಕಾ ರಾಶಿ ಪ್ರಶ್ನೆ, ಮಂಗಳೂರು, ಜಪ್ಪು ಕುಡುಪಾಡಿ ದೋಟ. ಯಾಕೆ ನಾನು ಈ ಮಾತನ್ನು ಹೇಳಿದೆ ಅಂತ ಕೇಳಿದರೆ, ನಾನು ಯಾರು ತಪ್ಪು ಮಾಡಿದರೂ ಕೂಡ ಒಂದು ನೇರವಾಗಿ ಮಾತನಾಡುವ ಒಂದು ಅಭ್ಯಾಸ. ಹಾಗೆಯೇ ಸ್ವಾಮೀಜಿಗಳಂಥ ತಪ್ಪನ್ನು ಮಾಡಿಲ್ಲ. ನಾನು ಅವರನ್ನು 99% ಒಪ್ಪಿಕೊಂಡಿದ್ದೇನೆ. ನನ್ನ ಹೃದಯಕ್ಕೆ ಮುಟ್ಟುವಂಥ ಮಾತುಗಳನ್ನು ಅವರು ಆಡಿದ್ದಾರೆ. ಮತ್ತು ಯಾಕೆ ಅವರನ್ನು ದೂರುವುದಿಲ್ಲ ನಾನು? ಯಾಕೆ ಕೇಳಿದರೆ, ಅವರು ಮೊನ್ನೆ ವಿಡಿಯೋದಲ್ಲಿ ಬಸವ ಟಿವಿಯಲ್ಲಿ ಹೇಳಿದ ಮಾತು ನಾನು ಸ್ವಲ್ಪ ಕೇಳಿದ್ದೇನೆ. ಗಣೇಶ ಯಾರು? ಅವರ ಜೀವ ಬೇರೆ ಇದೆ, ತಲೆ ಬೇರೆ ಇದೆ, ಆನೆದಿಟ್ಟುಕೊಂಡಿದ್ದಾರೆ. ಇಂಥ ಒಂದು ಸೈಂಟಿಸ್ಟು ಯಾರು ಅಂತ. ನಿಜವಾಗಿ ನೀವು ಇಷ್ಟೆಲ್ಲ ತಿಳ್ಕೊಂಡವರು ಗಣಪತಿಯ ಬಗ್ಗೆ ತಿಳಿದುಕೊಂಡಿಲ್ಲ ಯಾಕೆ? ಕೃಷ್ಣನ ಬಗ್ಗೆ ತಿಳಿದುಕೊಂಡಿಲ್ಲ ಯಾಕೆ? ಭಗವದ್ಗೀತೆಯ ಬಗ್ಗೆ ತಿಳಿದುಕೊಂಡಿಲ್ಲ ಯಾಕೆ? ಏನು ನಿಮಗೆ ಇದರಲ್ಲಿ ತಪ್ಪಾಗಿದೆ? ವೇದವನ್ನು ಓದಿದ್ದೀರಿ, ವೇದದ ಬಗ್ಗೆ ಅಧ್ಯಯನ ಮಾಡಿದ್ದೀರಿ, ಅದರ ಬಗ್ಗೆ ನೀವು ಮಾತನಾಡುವುದಿಲ್ಲ. ಬಸವಣ್ಣನ ಬಗ್ಗೆ ನೀವು ಚೆನ್ನಾಗಿ ಅರಿತುಕೊಂಡಿದ್ದೀರಿ. ಹಾಗೆಯೇ 900 ವರ್ಷದ ಈಚೆಗೆ ಬಂದಂಥ ಬಸವಣ್ಣನವರ ಬಗ್ಗೆ ತುಂಬ ನುಡಿಮುತ್ತುಗಳನ್ನು ಆಡ್ತಿದ್ದೀರಿ. ಒಳ್ಳೆಯ ವಿಷಯ, ಕೇಳಲಿಕ್ಕೂ ಕೂಡ ಅದು ಮನಸ್ಸಿಗೆ ಮುಟ್ಟುತ್ತದೆ, ಒಳ್ಳೆಯದು. ಆದರೆ ನಿಮಗೆ ಗೊತ್ತುಂಟೋ ಇಲ್ಲವೋ ಗೊತ್ತಿಲ್ಲ, ಶಿವನ ಕೈಯಾರೆಯೇ ಬೆನಕನ ಹತ್ಯೆ ಆಯಿತು, ಕುತ್ತಿಗೆ ಬೇರೆ ಆಯಿತು. ಕುತ್ತಿಗೆ ಅಂದರೆ ಮೇಲ್ಗಡೆ ಸಿಗದ ಕಾರಣ, ತಲೆ ಸಿಗದ ಕಾರಣ ಅವರು ಉತ್ತರ ದಿಕ್ಕಿನಿಂದ ಯಾವುದೋ ಒಂದು ಪ್ರಾಣಿಯ ತಲೆಯನ್ನು ತನ್ನಿ ಅಂತ ಶಿವದೇವರೇ ಹೇಳಿದ ಆ ಕಾಲದಲ್ಲಿ. ಅಲ್ಲಿ ಯಾವುದೇ ಪ್ರಾಣಿಗಳಾಗಲಿ ಮನುಷ್ಯರ ತಲೆ ಸಿಗದ ಕಾರಣ ಆನೆಯ ತಲೆಯನ್ನು ತಂದು ಆ ಬೆನಕನ ಜೀವಕ್ಕೆ ತಲೆಗೆ ಸೇರಿಸಿಬಿಟ್ರು. ಆವಾಗ ಆ ಶಿವದೇವರು ಸೈಂಟಿಸ್ಟು ಅಲ್ವಾ ಹೌದಾ ಅಂತ ನಿಮಗೆ ಗೊತ್ತಾಗ್ತದೆ. ಅಂದರೆ ಪರಮಾತ್ಮ, ನೀವು ಶಿವನನ್ನು ನಂಬುತ್ತಿದ್ದೀರಲ್ವಾ? ಶಿವನ ಬಗ್ಗೆ ಲಿಂಗದ ಬಗ್ಗೆ ನೀವು ಎಲ್ಲಷ್ಟು ದೂರುವುದಿಲ್ಲ. ಹಾಗಾದರೆ ಶಿವನಿಗೆ ಇದು ಸೈಂಟಿಸ್ಟ್ ಅಂತ ನೀವು ಗೊತ್ತಿಲ್ವಾ? ಆ ಶಿವನು ಏನು ಬೇಕಾದರೆ ಮಾಡಬಲ್ಲಲ್ಲ. ಹಾಗೆಯೇ ದಕ್ಷ ಪ್ರಜಾಪತಿಯ ತಲೆ ಅವತ್ತು ಅವರ ದೂತರು ಕಟ್ಟು ಮಾಡಿದಂಥ ಸಂದರ್ಭದಲ್ಲಿ ದಕ್ಷ ಪ್ರಜಾಪತಿಯ ತಲೆ ಹೋಮಕುಂಡಕ್ಕೆ ಅದು ಬಿದ್ದರಿಂದ ಸುಟ್ಟೋಯಿತು. ದಕ್ಷ ಪ್ರಜಾಪತಿ ಆಡಿನ ತಲೆಯನ್ನು ಜೋಡಿಸಿ ಅದಕ್ಕೆ ಪ್ರಾಣಕಲೆಯನ್ನು ಕೊಟ್ಟವರು ಶಿವದೇವರು. ಅವರು ಸೈಂಟಿಸ್ಟ್ ಅಂತ ನಿಮಗೆ ಗೊತ್ತಿಲ್ವಾ? ಈಗಿನ ಸೈಂಟಿಸ್ಟಿಗಿಂತ ಮೊದಲೇ ವಿಜ್ಞಾನ ಸೈನ್ಸ್ ಇತ್ತು. ಈಗಿನ ಸೈನ್ಸ್ ಪ್ರಕಾರ ತಲೆ ಕಟ್ಟು ಮಾಡಿದರೆ ಎಲ್ಲ ಮೆದುಳಿಗೆ ಕೈ ಹಾಕಿದರೆ ಯಾರನ್ನು ಸರಿ ಮಾಡಲಿಕ್ಕೆ ಆಗುವುದಿಲ್ಲ. ಆದ ಕಾರಣ ನೀವು ಜನರ ಮೌಢ್ಯತೆಯನ್ನು ಸರಿಯಾಗಿ ತಿದ್ದುವಂಥ ಕೆಲಸವನ್ನು ಮಾಡ್ತೀರಿ, ಮೂಢನಂಬಿಕೆಯಿಂದ ಹೊರಗೆ ತರುವಂಥ ಕೆಲಸವನ್ನು ಮಾಡುತ್ತಿದ್ದೀರಿ. ನಾನು ಅದೇ ಕೆಲಸವನ್ನು 40 ವರ್ಷದಿಂದ ಮಾಡ್ತಿದ್ದೇನೆ. ಆದರೆ ಅದಕ್ಕೆ ನನಗೆ ಒಂದು 10% ಜನ ಬೆಂಬಲವನ್ನು ಕೊಟ್ಟಿದ್ದಾರೆ ವಿನಃ ಮತ್ತೆ ಯಾರಿಗದು ಅಷ್ಟೊಂದು ತಲೆಗೆ ಹೋಗಲಿಲ್ಲ. ಆದರೆ ನೀವು ಹೇಳುವಂಥ ಮಾತಿದೆ ನೋಡಿ, ಜನರನ್ನು ಆ ಮೂಢನಂಬಿಕೆಯಿಂದ ದೇವಸ್ಥಾನಕ್ಕೆ ಹೋಗುವುದರಿಂದ ಅವರು ಮಾಡುವಂಥ ಜ್ಯೋತಿಷಿಗೆ ಹೋಗಿ ಅಲ್ಲಿ ಮೋಸ ಹೋಗುವುದನ್ನೆಲ್ಲ ತುಂಬ ಒಳ್ಳೆಯ ಚೆನ್ನಾಗಿ ನೀವು ಹೇಳ್ತಿದ್ದೀರಿ. ಅದು ನಿಜವಾಗಿಯೂ ಬೇಕಾದದ್ದು. ಅದರಿಂದ ನನಗೆ ಖುಷಿಯಾಗಿದೆ. ಆದರೆ ನೀವು ಕೃಷ್ಣನ ಬಗ್ಗೆಯೂ ಕೂಡ ಮಾಹಿತಿಯನ್ನು ನಮಗೆ ತಲುಪಿಸಿ, ರಾಮನ ಬಗ್ಗೆಯೂ ತಲುಪಿಸಿ. ನಮ್ಮ ಒಳಗಿರುವಂಥ ದೇವರನ್ನು ನೀವು ಬಡಿದೆಬ್ಬಿಸುತ್ತಿದ್ದೀರಿ ಸತ್ಯ. ಮನುಷ್ಯರನ್ನು ಅಜ್ಞಾನದಿಂದ ದೂರ ಮಾಡುತ್ತಿದ್ದೀರಿ. ಮನುಷ್ಯನನ್ನು ದೈವತ್ವದ ಕಡೆಗೆ ಕೊಂಡೊಯ್ಯುವಂಥ ಒಂದು ಪ್ರಯತ್ನವನ್ನು ನೀವು ಮಾಡುತ್ತಿದ್ದೀರಿ. ಒಳ್ಳೆಯ ವಿಷಯವೇ ನಿಮ್ಮದು. ಆದರೆ ಕಲ್ಲನ್ನು ಪೂಜೆ ಮಾಡುವುದು ಅದು ತಪ್ಪೇ, ಅದು ಇವತ್ತಿನಿಂದ ಬಂದದ್ದಲ್ಲ.
ದ್ವಾಪರ ಯುಗದಲ್ಲಿಯೇ ಶುರುವಾಗಿದೆ. ಕೃಷ್ಣ ಪರಮಾತ್ಮ ದ್ವಾರಕೆಯಲ್ಲಿ ಶಿಲ್ಪಿಯನ್ನು ತರಿಸಿ ಅಲ್ಲಿ ಎಲ್ಲ ಕೆತ್ತನೆ ಕೆಲಸ ಎಲ್ಲ ವಿಶ್ವಕರ್ಮನಿಂದಾಗಿದೆ. ಆದ ಕಾರಣ ಅದಕ್ಕೆ ಪ್ರಾಣಕಲೆ ಕೊಡಲಿಕ್ಕೂ ಆಗುವುದಿಲ್ಲ, ಪ್ರಾಣ ಪ್ರತಿಷ್ಠೆ ಮಾಡಲಿಕ್ಕೆ ಆಗುವುದಿಲ್ಲ. ಅದು ಸತ್ಯ, ನೀವು ಹೇಳುವುದು ತಪ್ಪೇನಲ್ಲ. ಆದರೂ ಜನ ಅದಕ್ಕೆ ನಂಬಿಕೆ ಆಗಿದೆ, ಹೋಗಿ ಬಿಡಿ, ತೊಂದರೆ ಇಲ್ಲ. ಆದರೆ ಅವರ ಮನಸ್ಸನ್ನು ತಿದ್ದುವಂಥ ಕೆಲಸವನ್ನು ನೀವು ಮಾಡ್ತಿದ್ದೀರಲ್ವ, ಇದು ಖಂಡಿತವಾಗಿಯೂ ನೀವು ಮಾಡುವಂಥ ಕೆಲಸ 100ಕ್ಕೆ 100 ಪಾಲು. ಆ ಪರಮಾತ್ಮ ನಿಮಗೆ ಇನ್ನೂ ಹೆಚ್ಚಿಗೆ ಕೆಲಸ ಮಾಡಲು ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೂಡ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ತಿದ್ದೇನೆ. ಹಾಗೆಯೇ ನಮ್ಮ ಅಜ್ಞಾನ ಇರುವುದು ಏನುಂಟು ಅದನ್ನು ಕಂಪ್ಲೀಟಾಗಿ ತೊಳೆದಾಗ, ಮನುಷ್ಯನ ಒಳಗಿನಿಂದಲೇ ಶುದ್ಧೀಕರಣ ಆದಾಗ ಪ್ರತಿಯೊಬ್ಬನೂ ದೇವಮಾನವಾಗ್ತಾನೆ. ನೀವು ಹೇಳುವುದು ಸರಿಯಾಗಿದೆ. ಈ ಜಗತ್ತಿನಲ್ಲಿ ಒಬ್ಬರು ಇಬ್ಬರು ಅವಧೂತರು ಅಂತ ಹೇಳ್ತಿದ್ದೀರಿ, ಅದು ಖಂಡಿತವಾಗಿಯೂ ಅವರು ಕೂಡ ಅವಧೂತರಲ್ಲ. ನೀವು ಅವಧೂತರೇ, ಎಲ್ಲ ಮನುಷ್ಯರು ಅವಧೂತರೇ. ನಮ್ಮಲ್ಲಿ ಜಗತ್ತಿನಲ್ಲಿ ಒಬ್ಬನೇ ಅವಧೂತ ಇರುವುದು, ಅವನು ಮುಖ್ಯಪ್ರಾಣ ಹನುಮಂತ. ನಮ್ಮ ಉಸಿರಿನಲ್ಲಿ ಇರುವವನೇ ಅವನೇ ಆಗಿರುವ ಕಾರಣ ಈ ಜಗತ್ತಿನಲ್ಲಿ ಅವನೇ ಅವಧೂತ, ಬೇರೆ ಯಾರೂ ಇಲ್ಲ. ಜನರು ಅವಧೂತರ ಬಳಿಗೆ ಹೋಗಿ ಇದ್ದ ಹಣವನ್ನೆಲ್ಲ ಖಾಲಿ ಮಾಡಿ ಕೊನೆಗೆ ಬರಿಗೈಯಲ್ಲಿ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ನಿಮ್ಮ ಮಾತು ಇನ್ನಷ್ಟು ಇನ್ನಷ್ಟು ಇಡೀ ಭಾರತ ಬಿಟ್ಟು ಹೊರದೇಶಕ್ಕೆ ಹೋಗಲಿ, ಜನರನ್ನು ಅಜ್ಞಾನದಿಂದ ಬೆಳಕಿನ ಕಡೆಗೆ ತನ್ನಿ. ನಿಮ್ಮ ಮಾತು ಸರಿಯಾಗಿ ಜನರಿಗೆ ಮುಟ್ತಾ ಉಂಟು. ಆದ ಕಾರಣ ನಾನು ಕೂಡ ನಿಮ್ಮ ಒಂದು ಅಭಿಮಾನಿಯಾಗಿದ್ದೇನೆ. ನೀವು ದೊಡ್ಡ ಜ್ಞಾನ ಭಂಡಾರವನ್ನು ಇಟ್ಟುಕೊಂಡವರಾಗಿದ್ದೀರಿ. ನಿಮ್ಮ ಜ್ಞಾನದ ಎದುರಿಗೆ ನಾನೊಬ್ಬ ಸಾಮಾನ್ಯ ಸಾಸಿವೆಯ ಒಂದು ಕಾಲು ಭಾಗದಷ್ಟು ಜ್ಞಾನವನ್ನು ಹೊಂದಿದವನು. ನಿಮಗೆ ಉಪದೇಶ ಮಾಡುವಷ್ಟು ಸಾಮರ್ಥ್ಯ ನನಗಿಲ್ಲ. ಆದ ಕಾರಣ ಆದಷ್ಟು ಜನರ ಮನಸ್ಸಿಗೆ ಮುಟ್ಟುವ ಹಾಗೆ ಮಾಡಿ, ಅಜ್ಞಾನದಿಂದ ದೂರ ಮಾಡಿ ಅಂತ ನಾನು ಕೂಡ ವಿನಮ್ರ ವಿನಂತಿಯಿಂದ ಕೇಳಿಕೊಳ್ತಿದ್ದೇನೆ. ಹಾಗೆಯೇ ನನ್ನ ವೀಕ್ಷಕ ಬಾಂಧವರು ಈ ಮಾತನ್ನು ಬಸವ ಟಿವಿಯವರಿಗೆ ಮುಟ್ಟಿಸಿ, ಶ್ರೀ ಶ್ರೀ ನಿಜ ಗುಣ ಸಂದ ಸ್ವಾಮೀಜಿಯವರಿಗೆ ಮುಟ್ಟಿಸಿ, ನಾಲ್ಕು ಜನರಿಗೆ ಕೂಡ ಈ ಮಾತನ್ನು ತಲುಪಿಸಿ ಅಂತ ಪ್ರಾರ್ಥನೆ ಮಾಡುತ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತಿದ್ದೇನೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್.